ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಭಾರತವು ಏಳು ದಶಕಗಳ ಸತತ ಪ್ರಯತ್ನಗಳ ಬಳಿಕ ಸ್ವದೇಶಿ ತಂತ್ರಜ್ಞಾನದೊಂದಿಗೆ ನಿರ್ಮಿಸಿದ ಬಾಹ್ಯಾಕಾಶದಲ್ಲಿ ಉಪಯೋಗಿಸಬಹುದಾದ ಸೆಮಿಕಂಡಕ್ಟರ್ ಚಿಪ್ಪನ ಕುರಿತು ಹಾಗೂ ಅದರ ಮಹತ್ವ ಮತ್ತು ಭವಿಷ್ಯದಲ್ಲಿ ಭಾರತವು ಸೆಮಿಕಂಡಕ್ಟರ್ ಉತ್ಪಾದನಾ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವುದರ ಕಡೆಗೆ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದು, ಅದರ ಕುರಿತಾದ ಒಂದಷ್ಟು ವಿವರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಸಣ್ಣ ವಿನಂತಿ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರೊಂದಿಗೆ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಸ್ನೇಹಿತರೆ, ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆದ ಸೆಮಿಕಾನ್ ಇಂಡಿಯಾ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭದಲ್ಲಿ ಭಾರತವು ಮೊದಲ ಬಾರಿಗೆ ಸ್ವದೇಶಿ ತಂತ್ರಜ್ಞಾನದೊಂದಿಗೆ ತಯಾರಿಸಿದ ಸೆಮಿಕಂಡಕ್ಟರ್ ಚಿಪ್ಪನ್ನು ಅನಾವರಣಗೊಳಿಸಲಾಯಿತು. ಸಮಾರಂಭದಲ್ಲಿ ಇಸ್ರೋದ ಸೆಮಿಕಂಡಕ್ಟರ್ ಲ್ಯಾಬ್ ತಯಾರಿಸಿದ Vikram thirty two bit processor ಚಿಪ್ಪನ್ನು ಕೇಂದ್ರದ I T ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಧಿಕೃತವಾಗಿ ವಿತರಿಸಿದರು. ಆ ಮೂಲಕ ಭಾರತ ಕಳೆದ ಏಳು ದಶಕಗಳ ಕಾಲ ಪಟ್ಟಿದ್ದ ಶ್ರಮ ಹಾಗೂ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಸ್ವದೇಶಿ ತಂತ್ರಜ್ಞಾನದೊಂದಿಗೆ ಚಿಪ್ಪನ್ನು ತಯಾರಿಸಬೇಕೆಂಬ ಮಹತ್ವಾಕಾಂಕ್ಷೆ ಯೋಜನೆಯೊಂದು ಈಡೇರಿದಂತಾಗಿತ್ತು. ಚಂಡೀಗಢದ ಇಸ್ರೋ ಸೆಮಿಕಂಡಕ್ಟರ್ ತಯಾರಿಕಾ ಘಟಕದ ವಿಕ್ರಮ್ ಸಾರಾಭಾಯಿ ಸಂಶೋಧನಾ ಕೇಂದ್ರದಲ್ಲಿ ಚಿಪ್ಪನ್ನು ನಿರ್ಮಿಸಲಾಗಿದ್ದು, ಭಾರತದ ಬಾಹ್ಯಾಕಾಶ ಕ್ಷೇತ್ರದ ಪಿತಾಮಹರೆನಿಸಿರುವ ವಿಕ್ರಮ್ ಸಾರಾಭಾಯಿ ಅವರ ಗೌರವಾರ್ಥ ಚಿಪ್ಪಿಗೆ Vikram three two zero one ಎಂದು ಹೆಸರಿಡಲಾಗಿದೆ. ಹಾಗೂ ಈ ಚಿಪ್ಪನ್ನು ಬಾಹ್ಯಾಕಾಶ ಕಾರ್ಯಕ್ರಮಗಳಲ್ಲಿ ಬಳಸಲಾಗುವ ಬಾಹ್ಯಾಕಾಶ ನೌಕೆಗಳಲ್ಲಿ ಬಳಸಲು ಅನುಕೂಲಕರವಾಗುವಂತೆ ಬಾಹ್ಯಾಕಾಶದಲ್ಲಿನ ಹವಾಮಾನಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಚಿಪ್ಪನ್ನು ಅಭಿವೃದ್ಧಿಪಡಿಸಲಾಗಿದೆ. ಅಂದರೆ ಬಾಹ್ಯಾಕಾಶಗಳಲ್ಲಿ ಹವಾಮಾನವು ವಿವಿಧ ಸ್ಥಳಗಳಲ್ಲಿ ಬದಲಾಗ್ತಾ ಇರುತ್ತೆ. ಆದ್ದರಿಂದ ಮೈನಸ್ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ಹಿಡಿದು ನೂರ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನಗಳಲ್ಲಿ ಕಾರ್ಯನಿರ್ವಹಿಸುವಂಥ ಸಾಮರ್ಥ್ಯವನ್ನು ಭಾರತವು ಮೊದಲ ಬಾರಿಗೆ ಸ್ವದೇಶಿ ತಂತ್ರಜ್ಞಾನದೊಂದಿಗೆ ತಯಾರಿಸಿರುವ ಮೂವತ್ತೆರಡು ಬಿಟ್ ಸಾಮರ್ಥ್ಯದ ಸೆಮಿಕಂಡಕ್ಟರ್ ಪ್ರೊಸೆಸರ್ ಚಿಪ್ ಹೊಂದಿದೆ. ಇದರೊಂದಿಗೆ ಭಾರತವು ತಾಂತ್ರಿಕ ಸ್ವಾವಲಂಬನೆಯ ಕಡೆಗೆ ಹೆಜ್ಜೆ ಹಾಕಿದ್ದು, ಹಲವು ಸಂದರ್ಭಗಳಲ್ಲಿ ಭಾರತದ ಮೇಲೆ ಒತ್ತಡ ಹಾಕಿ ಸೆಮಿಕಂಡಕ್ಟರ್ಗಳ ಪೂರೈಕೆಯಲ್ಲಿ ಭಾರತವನ್ನು ಬ್ಲಾಕ್ಮೇಲ್ ಮಾಡ್ತಾ ಇದ್ದ ಚೀನಾ ಮತ್ತು ಅಮೆರಿಕದಂತಹ ರಾಷ್ಟ್ರಗಳಿಗೆ ಭಾರತ ಸಂದೇಶವನ್ನು ರವಾನಿಸಿದಂತಾಗಿದೆ. ಇಂದು ವಿಶ್ವದಲ್ಲಿ ಭಾರತ ನಾಲ್ಕನೇ ಅತಿ ದೊಡ್ಡ ಆಟೋಮೊಬೈಲ್ ತಯಾರಿಕಾ ದೇಶವಾಗಿದೆ ಹಾಗೂ ವಿಶ್ವದಲ್ಲಿ ಎರಡನೇ ಅತಿ ದೊಡ್ಡ ಮೊಬೈಲ್ ತಯಾರಿಕಾ ದೇಶವಾಗಿ ಭಾರತ ಹೊರಹೊಮ್ಮಿದೆ. ವಾಹನಗಳಲ್ಲಿ, ಮೊಬೈಲ್ಗಳಲ್ಲಿ, ಕಂಪ್ಯೂಟರ್ಗಳಲ್ಲಿ, ಬಾಹ್ಯಾಕಾಶ ಯೋಜನೆಗಳಲ್ಲಿ, ರಕ್ಷಣಾ ಕ್ಷೇತ್ರಗಳಲ್ಲಿ, ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಸೆಮಿಕಂಡಕ್ಟರ್ಗಳು ಅವಿಭಾಜ್ಯ ಅಂಗಗಳಾಗಿದ್ದು ಮಹತ್ವದ ಪಾತ್ರವನ್ನು ವಹಿಸುತ್ತಿವೆ. ಸೆಮಿಕಂಡಕ್ಟರ್ಗಳಿಂದ ತಯಾರಿಸಲಾದ ಚಿಪ್ಪುಗಳು ಸರಿಯಾಗಿ ಪೂರೈಕೆಯಾಗದೇ ಇದ್ದರೆ ಈ ಕ್ಷೇತ್ರಗಳು ಹಿನ್ನಡೆಯನ್ನು ಅನುಭವಿಸುತ್ತವೆ. ದೇಶದ ಉತ್ಪಾದನಾ ಕ್ಷೇತ್ರಗಳಲ್ಲಿ ಉತ್ಪಾದನೆಗಳು ಕುಸಿದು ದೇಶದ ಆರ್ಥಿಕತೆಯು ಕುಸಿಯತೊಡಗುತ್ತದೆ. ಭಾರತ ಈ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ಕಳೆದ ಏಳು ದಶಕಗಳಿಂದ ನಿರಂತರ ಪ್ರಯತ್ನ ನಡೆಸಿತ್ತು. ಆರಂಭದಲ್ಲಿ ಭಾರತದ ಬಾಹ್ಯಾಕಾಶ ವಿಜ್ಞಾನಿಯಾಗಿದ್ದ ವಿಕ್ರಮ್ ಸಾರಾಭಾಯಿ ಸೇರಿದಂತೆ ಹಲವಾರು ವಿಜ್ಞಾನಿಗಳು ಪ್ರಯತ್ನವನ್ನು ನಡೆಸಿದ್ರು. ವಿಕ್ರಮ್ ಸಾರಾಭಾಯಿ ಮತ್ತು ಹೋಮಿ ಜಹಾಂಗೀರ್ ಬಾಬಾರಂಥ ಶ್ರೇಷ್ಠ ವಿಜ್ಞಾನಿಗಳು ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ರು. ಅವರ ನಂತರವೂ ಹಲವಾರು ಭಾರತೀಯ ವಿಜ್ಞಾನಿಗಳ ನಿಗೂಢ ಹತ್ಯೆಗಳಾದವು ಹಾಗೂ ಭಾರತ ವೈಜ್ಞಾನಿಕ ಕ್ಷೇತ್ರಗಳಲ್ಲಿ ಸ್ವಾವಲಂಬನೆಯಾಗುವುದನ್ನು ವಿದೇಶಿ ಶಕ್ತಿಗಳು ತಡೆಯಲು ಪ್ರಯತ್ನಿಸಿದ್ದವು.
ಭಾರತೀಯ ವಿಜ್ಞಾನಿಗಳ ನಿಗೂಢ ಹತ್ಯೆಗಳ ಕುರಿತು ಈ ಹಿಂದೆ ಸಂಚಿಕೆಯೊಂದನ್ನು ಮಾಡಲಾಗಿತ್ತು ಹಾಗೂ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ನೀವು ಆ ಲಿಂಕನ್ನು ಓಪನ್ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಮೆರಿಕದ ಫೇರ್ ಚೈಲ್ಡ್ ಎಂಬ ಚಿಪ್ ತಯಾರಿಕಾ ಸಂಸ್ಥೆ ಭಾರತದಲ್ಲಿ ಚಿಪ್ ತಯಾರಿಸಲು ಆಸಕ್ತಿ ತೋರಿಸಿತು. ಆದರೆ ಮಾತುಕತೆಗಳು ಫಲಪ್ರದವಾಗದೆ ಅಂದಿನ ಸರ್ಕಾರದ ವಿಳಂಬ ನೀತಿಗಳು ಆ ಸಂಸ್ಥೆ ಮಲೇಷ್ಯಾದ ಕಡೆ ಹೋಗುವಂತೆ ಮಾಡಿತು. ಅದರ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊಹಾಲಿಯ ಸೆಮಿಕಂಡಕ್ಟರ್ ಪ್ರಯೋಗಾಲಯದಲ್ಲಿ ನಿಗೂಢವಾದ ಬೆಂಕಿಯೊಂದು ಉರಿದು ಪ್ರಯೋಗಾಲಯವು ಸುಟ್ಟು ಹೋಗಿ ಸಂಶೋಧನಾ ಕಾರ್ಯಗಳು ಸ್ಥಗಿತಗೊಂಡಿದ್ದವು. ಅದಾಗಿ ಮೂರು ದಶಕಗಳ ಬಳಿಕ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೆಮಿಕಂಡಕ್ಟರ್ ಚಿಪ್ ತಯಾರಿಕೆಗೆ ಯೋಜನೆಯನ್ನು ರೂಪಿಸಲಾಯಿತು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಗುಜರಾತಿನ ಸನಂದ್ ಎಂಬಲ್ಲಿ ಮೊದಲ ಸೆಮಿಕಂಡಕ್ಟರ್ ಸ್ಥಾವರವನ್ನು ಸ್ಥಾಪಿಸಲಾಯಿತು. ಕೇಂದ್ರದ ಮೋದಿ ಸರ್ಕಾರ ಈ ಯೋಜನೆಗೆ ಆರಂಭದಲ್ಲಿ ಎಪ್ಪತ್ತಾರು ಸಾವಿರ ಕೋಟಿಯಷ್ಟು ಅನುದಾನವನ್ನು ನೀಡಿತು. ಇಂದು ಅದರ ಸದುಪಯೋಗವಾಗಿ ಕೇವಲ ಎರಡೂವರೆ ವರ್ಷಗಳಲ್ಲಿ ಭಾರತ ಸಂಪೂರ್ಣ ಸ್ವದೇಶಿ ತಂತ್ರಜ್ಞಾನದೊಂದಿಗೆ Vikram three two zero one semiconductor ಚಿಪ್ಪನ್ನು ತಯಾರಿಸಿ ಜಗತ್ತಿಗೆ ಸಂದೇಶವನ್ನು ರವಾನಿಸಿದೆ. ಇಂದು ದೇಶದ ಆರು ರಾಜ್ಯಗಳಲ್ಲಿ ಹತ್ತು ಸೆಮಿಕಂಡಕ್ಟರ್ ಸ್ಥಾವರಗಳ ನಿರ್ಮಾಣದ ಯೋಜನೆಗಳು ನಡೆಯುತ್ತಿವೆ. ಗುಜರಾತ್, ಅಸ್ಸಾಂ, ಉತ್ತರ ಪ್ರದೇಶ, ಪಂಜಾಬ್, ಒರಿಸ್ಸಾ ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಕೋಟಿಗಳಿಗಿಂತಲೂ ಹೆಚ್ಚಿನ ಬಂಡವಾಳವನ್ನು ಹೂಡಲಾಗುತ್ತಿದ್ದು, ಎರಡು ಸಾವಿರದ ಮೂವತ್ತೆರಡರ ಹೊತ್ತಿಗೆ ಜಾಗತಿಕ ಐದು ಅಗ್ರ ರಾಷ್ಟ್ರಗಳಲ್ಲಿ ಭಾರತ ಒಂದಾಗುವ ಗುರಿಯನ್ನು ಹೊಂದಿದೆ. ಪ್ರಸ್ತುತ ವಿಶ್ವದಲ್ಲಿ ಸೆಮಿಕಂಡಕ್ಟರ್ ಮಾರುಕಟ್ಟೆಯು ಆರುನೂರು ಶತಕೋಟಿ ಡಾಲರ್ಗಳಷ್ಟಿದ್ದು, ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಒಂದು ಟ್ರಿಲಿಯನ್ ಡಾಲರ್ಗಳನ್ನು ಮುಟ್ಟುವ ನಿರೀಕ್ಷೆ ಇದೆ. ಹಾಗೂ ಭಾರತದಲ್ಲಿ ಸೆಮಿಕಂಡಕ್ಟರ್ ಮಾರುಕಟ್ಟೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ನಲವತ್ತೈದರಿಂದ ಐವತ್ತು ಶತಕೋಟಿ ಡಾಲರ್ಗಳಷ್ಟಿದ್ದು, ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಅದು ಇನ್ನಷ್ಟು ಹೆಚ್ಚಾಗಿ ದ್ವಿಗುಣಗೊಳ್ಳುವ ಸಾಧ್ಯತೆ ಇದೆ ಎಂದು ಅಂದಾಜಿಸಲಾಗಿದೆ. ಪ್ರಸ್ತುತ ತೈವಾನಿನ ಟಿ ಎಸ್ ಎಂ ಸಿ, ದಕ್ಷಿಣ ಕೊರಿಯಾದ ಸ್ಯಾಮ್ಸಂಗ್, ಅಮೆರಿಕದ ಇಂಟೆಲ್ ಹಾಗೂ ಚೀನಾದ ಮೀಡಿಯಾಟೆಕ್ಗಳು ಜಾಗತಿಕ ರಂಗದಲ್ಲಿ ಪ್ರಾಬಲ್ಯವನ್ನು ಹೊಂದಿದ್ದು, ಭಾರತ ತನ್ನ ಸ್ವದೇಶಿ ವಿಕ್ರಮದೊಂದಿಗೆ ಎರಡು ಸಾವಿರದ ಮೂವತ್ತೆರಡರ ಹೊತ್ತಿಗೆ ಸೆಮಿಕಂಡಕ್ಟರ್ ಉತ್ಪಾದನೆಯಲ್ಲಿ ವಿಶ್ವದ ಐದು ಅಗ್ರ ರಾಷ್ಟ್ರಗಳಲ್ಲಿ ಒಂದಾಗುವ ಗುರಿಯನ್ನು ಹೊಂದಿದೆ. ಸೆಮಿಕಂಡಕ್ಟರ್ ತಯಾರಿಕಾ ತಂತ್ರಜ್ಞಾನವು ಅತ್ಯಂತ ಸಂಕೀರ್ಣವಾಗಿದ್ದು, ಅದಕ್ಕೆ ಪ್ರತಿಭಾನ್ವಿತರ ಅವಶ್ಯಕತೆ ಇದೆ. ಇದು ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಒಂದು ಮಿಲಿಯನ್ನಷ್ಟು ಉದ್ಯೋಗಾವಕಾಶವನ್ನು ಸೃಷ್ಟಿಸುತ್ತದೆ. ಇದಕ್ಕಾಗಿ ಕೇಂದ್ರ ಸರ್ಕಾರ ಈ ಕ್ಷೇತ್ರದಲ್ಲಿ ಪ್ರತಿಭಾನ್ವಿತರನ್ನು ತಯಾರಿಸಲು ಹಲವು ಶೈಕ್ಷಣಿಕ ಯೋಜನೆಗಳನ್ನು ರೂಪಿಸಿದೆ. ಚಿಪ್ಪಿನ ವಿನ್ಯಾಸ ಚಿಕ್ಕದಾಗಿದ್ದಷ್ಟು ಅದು ಹೆಚ್ಚು ಪರಿಣಾಮಕಾರಿಯಾಗಿದ್ದು, ಅದು ಹೆಚ್ಚು ಡಾಟಾಗಳನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಚಿಪ್ಪಿನ ಗಾತ್ರವನ್ನು ಎನ್ಎಂಗಳಲ್ಲಿ ಅಂದರೆ ನ್ಯಾನೋಮೀಟರ್ಗಳಲ್ಲಿ ಅಳತೆ ಮಾಡಲಾಗುತ್ತೆ. ಭಾರತ ಈ ಹಿಂದೆ ಏಳು ಎನ್ಎಂ, ಐದು ಎನ್ಎಂ ವಿನ್ಯಾಸಗಳಲ್ಲಿ ಪರಿಣಿತಿಯನ್ನು ಸಾಧಿಸಿದ್ದರೂ ಸಹ ಈಗ ತಯಾರಿಸಿರುವ ಚಿಪ್ ಮೂರು ನ್ಯಾನೋಮೀಟರ್ಗಳಷ್ಟಾಗಿದ್ದು, ಸೆಮಿಕಂಡಕ್ಟರ್ ಉತ್ಪಾದನಾ ಕ್ಷೇತ್ರದಲ್ಲಿ ಜಗತ್ತು ಭಾರತವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಕೋವಿಡ್ ಹಾಗೂ ತೈವಾನಿನಲ್ಲಿ ಉಂಟಾಗಿದ್ದ ತಾಂತ್ರಿಕ ಸಮಸ್ಯೆಗಳಿಂದ ಉತ್ಪಾದನೆಯಲ್ಲಿ ಕುಸಿತ ಉಂಟಾಗಿ, ಸೆಮಿಕಂಡಕ್ಟರ್ ಪೂರೈಕೆಗಳಲ್ಲಿ ವ್ಯತ್ಯಯಗಳುಂಟಾಗಿ, ಜನಸಾಮಾನ್ಯರು ಬಳಸುವ ಸಣ್ಣಪುಟ್ಟ ಎಲೆಕ್ಟ್ರಾನಿಕ್ ವಸ್ತುಗಳಿಂದ ಹಿಡಿದು ಆಟೋಮೊಬೈಲ್, ಏರೋಸ್ಪೇಸ್, ಬಾಹ್ಯಾಕಾಶ ಹಾಗೂ ರಕ್ಷಣಾ ಕ್ಷೇತ್ರಗಳಲ್ಲಿ ಜಗತ್ತು ಸಮಸ್ಯೆಯನ್ನು ಎದುರಿಸುವಂತಾಗಿತ್ತು.
ಇದರಿಂದ ಎಚ್ಚೆತ್ತಿದ್ದ ಭಾರತ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ಪ್ರಯತ್ನಿಸಿ ಮೂರು ಎನ್ಎಂ ವ್ಯಾಸದ ಚಿಪ್ಪನ್ನು ಸ್ವದೇಶಿ ತಂತ್ರಜ್ಞಾನದೊಂದಿಗೆ ತಯಾರಿಸಿ ಆತ್ಮನಿರ್ಭರತೆಯಲ್ಲಿ ವಿಕ್ರಮವನ್ನು ಸಾಧಿಸಿದೆ. ಮುಂದಿನ ದಶಕಗಳಲ್ಲಿ ಈ ಸೆಮಿಕಂಡಕ್ಟರ್ಗಳು ಜೀವನದ ದೈನಂದಿನ ಕಾರ್ಯಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸಲಿವೆ. ಇಲ್ಲಿಯವರೆಗೂ ಪೆಟ್ರೋಲ್ ಉತ್ಪನ್ನಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿ ಪ್ರಾಬಲ್ಯ ಸಾಧಿಸುತ್ತಿದ್ದ ರಾಷ್ಟ್ರಗಳು ಹೇಗೆ ಪ್ರಪಂಚವನ್ನು ನಿಯಂತ್ರಿಸುತ್ತಿದ್ದವೋ, ಮುಂದಿನ ದಿನಗಳಲ್ಲಿ ಸೆಮಿಕಂಡಕ್ಟರ್ಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಹೊಂದಿ ಪ್ರಾಬಲ್ಯ ಸಾಧಿಸಲಿರುವ ರಾಷ್ಟ್ರಗಳು ಜಗತ್ತನ್ನು ನಿಯಂತ್ರಿಸಲಿವೆ. ಆದ್ದರಿಂದಲೇ Vikrama three two zero one ಚಿಪ್ಪನ್ನು ಅನಾವರಣಗೊಳಿಸುತ್ತಿದ್ದ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಪೆಟ್ರೋಲನ್ನು ಕಪ್ಪು ಬಂಗಾರ ಎಂದು ಕರೆಯಲಾಗ್ತಾ ಇತ್ತು, ಇನ್ನು ಮುಂದೆ ಸೆಮಿಕಂಡಕ್ಟರ್ಗಳನ್ನು ಡಿಜಿಟಲ್ ಡೈಮಂಡ್ ಎಂದು ಕರೆಯಬಹುದು ಅಂತ ಹೇಳಿದರು. ಇದು ಭವಿಷ್ಯದಲ್ಲಿ ಸೆಮಿಕಂಡಕ್ಟರ್ಗಳ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ಈಗ ತೈವಾನ್, ಚೀನಾ ಮತ್ತು ಅಮೆರಿಕ ರಾಷ್ಟ್ರಗಳ ಪ್ರಾಬಲ್ಯಗಳ ನಡುವೆ ಭಾರತ ಮೂಡಿಸಿರುವ ಹೆಜ್ಜೆ ಚಿಕ್ಕದಾಗಿದ್ದರೂ ಕೂಡ ಮುಂದಿನ ಐದಾರು ವರ್ಷಗಳಲ್ಲಿ ಜಾಗತಿಕ ಅಗ್ರ ಐದು ರಾಷ್ಟ್ರಗಳಲ್ಲಿ ಒಂದಾಗುವ ಗುರಿಯನ್ನು ಭಾರತ ಹೊಂದಿದೆ. ಹಾಗೂ ಅದನ್ನು ಮಾಡಿ ತೋರಿಸುವುದರೊಂದಿಗೆ ಭಾರತ ಮತ್ತೊಂದು ವಿಕ್ರಮವನ್ನು ಸಾಧಿಸಿದಂತಾಗಿರುತ್ತದೆ. ಹಾಗೂ ಭಾರತ ತಾನು ಅಂದುಕೊಂಡಿರುವ ಗುರಿಯನ್ನು ಅವಧಿಗಿಂತ ಮುಂಚೆಯೇ ತಲುಪಲಿ ಎಂದು ನಾವೆಲ್ಲ ಭಾರತೀಯರು ಆಶಿಸೋಣ. ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈಹಿಂದ್, ಜೈ ಶ್ರೀರಾಮ್.